ನಮಸ್ತೆ friends, welcome to News with ನನ್ನ Voice. ಫ್ರೆಂಡ್ಸ್, ಈ ತಿಂಗಳ GruhaLakshmi ಇಪ್ಪತ್ತೊಂದನೇ ಕಂತಿನ ಹಣ ಕರ್ನಾಟಕದ ಬಹುತೇಕ ಜಿಲ್ಲೆಗಳ ನನ್ನ ಅಕ್ಕ ತಂಗಿಯರಿಗೆ ಈಗಾಗಲೇ ಜಮಾ ಆಗಿದೆ. ಆದರೆ ಕೆಲವು ಮಹಿಳೆಯರು ಇನ್ನೂ ಬೇಸರದಲ್ಲಿದ್ದಾರೆ. ಅವರಿಗೆ ಇನ್ನೂ ಹಣ ಬಂದಿಲ್ಲ. ಕೆಲವರಿಗೆ ಬರುತ್ತದೆ, ಮತ್ತೆ ಕೆಲವರಿಗೆ ತಡವಾಗುತ್ತಿದೆ. ಏಕೆ ಎಂಬ ನಿಜವಾದ ಮಾಹಿತಿಯನ್ನು ಹಾಗೂ ಸರ್ಕಾರದಿಂದ ಬಂದ ಅಪ್ಡೇಟ್ಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ದಯವಿಟ್ಟು ಕೊನೆಯವರೆಗೂ ಈ ವಿಡಿಯೋ ನೋಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕೂಡ ನಿಮ್ಮಂತಹ ಸಾಮಾನ್ಯ GruhaLakshmi ಫಲಾನುಭವಿ. ದಯವಿಟ್ಟು ನನ್ನನ್ನು ಪ್ರೋತ್ಸಾಹಿಸಿ. ಸ್ನೇಹಿತರೆ, ಸರ್ಕಾರ ವರಮಹಾಲಕ್ಷ್ಮಿ ಹಬ್ಬದಂದು ಇಪ್ಪತ್ತೊಂದನೇ ಕಂತನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆ ಪ್ರಾರಂಭಿಸಿತ್ತು. ಬಹುತೇಕ ಮೊದಲ ಹಂತದಲ್ಲಿ ಬೆಂಗಳೂರು ನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಉಡುಪಿ ಹಾಗೂ ಗುಲ್ಬರ್ಗ ಜಿಲ್ಲೆಗಳಿಗೆ ಜಮಾ ಆಗಿತ್ತು. ಈಗ ಇನ್ನೂ ಮುಂದುವರೆದು ಹಂತ ಹಂತವಾಗಿ ಹಲವು ಜಿಲ್ಲೆಗಳಿಗೆ, ಉದಾಹರಣೆಗೆ ತುಮಕೂರು, ಶಿವಮೊಗ್ಗ, ಬಳ್ಳಾರಿ, ಬೆಳಗಾವಿ, ಕಾರವಾರ, ದಕ್ಷಿಣ ಕನ್ನಡ, ಮಂಗಳೂರು ಜಿಲ್ಲೆಗಳಲ್ಲಿ ಜಮಾ ಆಗಿದೆ. ಇದರಿಂದ ಈ ಜಿಲ್ಲೆಯ ಮಹಿಳೆಯರು ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಆದರೆ ಇನ್ನೂ ಕೆಲವು ಮಹಿಳೆಯರಿಗೆ, ಉದಾಹರಣೆಗೆ ಬಿಜಾಪುರ, ಚಿಕ್ಕಬಳ್ಳಾಪುರ, ಕೊಪ್ಪಳ, ಚಿತ್ರದುರ್ಗ, ವಿಜಯನಗರ, ಹಾಸನ, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಚಾಮರಾಜನಗರ, ಧಾರವಾಡ, ರಾಯಚೂರು ಜಿಲ್ಲೆಗಳ ಮಹಿಳೆಯರಿಗೆ ಇನ್ನೂ ಹಣ ಬಂದಿಲ್ಲ. ಹಣ ಬಾರದಿರುವುದು ಕೂಡ ಅಷ್ಟೇ ಸತ್ಯವಾಗಿದೆ. ಯಾಕೆ ಇಷ್ಟು ತಡವಾಗ್ತಿದೆ? ಸರ್ಕಾರ ಹಂತ ಹಂತವಾಗಿ ಫೈಲ್ಗಳನ್ನು ಬ್ಯಾಂಕ್ಗೆ ಕಳುಹಿಸುತ್ತಿದೆ. ಎಲ್ಲ ಜಿಲ್ಲೆಗಳ ಡೇಟಾ ಒಟ್ಟಿಗೆ ಪ್ರಕ್ರಿಯೆಗೊಳಿಸಲು ಸಾಧ್ಯವಾಗುತ್ತಿಲ್ಲ. ಕೆಲವರಿಗೆ ಬ್ಯಾಂಕ್ ಖಾತೆಯ ಸಮಸ್ಯೆ ಇರುತ್ತದೆ. I F S C code ಬದಲಾವಣೆ, ಖಾತೆ ನಿಷ್ಕ್ರಿಯ ಅಥವಾ ಹಿಂದಿನ ಕಂತಿನಲ್ಲಿ ಬೌನ್ಸ್ ಆದ ಖಾತೆ, ಹೀಗೆ ಬ್ಯಾಂಕ್ ಸಮಸ್ಯೆಗಳಿರಬಹುದು. ಕೆಲವರಿಗೆ ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಕೂಡ ಹಣ ಬರುವ ದಿನಾಂಕ ಮುಂದೂಡಲ್ಪಟ್ಟಿದೆ. ಆದರೆ ಸರ್ಕಾರದ ಪ್ರಕಾರ ಬಾಕಿ ಉಳಿದ ಪಾವತಿಗಳು ಶೀಘ್ರವೇ ಆಗಲಿವೆ. ಎರಡು ಸಾವಿರ ರು ಖಾತೆಗೆ ಜಮಾ ಆಗಿರುವ ಮಹಿಳೆಯರ ಮುಖದಲ್ಲಿ ಸಂತೋಷ ಕಾಣಿಸಿಕೊಂಡಿದೆ. ಆದರೆ ಇನ್ನು ಬಾರದವರ ಮನಸ್ಸಿನಲ್ಲಿ ಬೇಸರದಿಂದ ವರಮಹಾಲಕ್ಷ್ಮಿ ಹಬ್ಬ ಮುಗಿಸಿದ್ದಾರೆ. ಈ ಎರಡು ಸಾವಿರ ರು ಎಷ್ಟು ಅಗತ್ಯ ಎಂಬುದು ಇನ್ನು GruhaLakshmi ಹಣ ಖಾತೆಗೆ ಬಾರದ ಮಹಿಳೆಯರಿಗೆ ಗೊತ್ತು. ಸರ್ಕಾರ ಈಗ ಉಳಿದ ಜಿಲ್ಲೆಗಳ GruhaLakshmi ಕಂತನ್ನು, ಬಾಕಿ ಇರುವ ಕಂತನ್ನು ಪಾವತಿಸಲು ತಯಾರಿ ನಡೆಸುತ್ತಿದೆ. ನೀವು ಖಾತೆ ವಿವರಗಳನ್ನು ಬ್ಯಾಂಕ್ನಲ್ಲಿ ಪರಿಶೀಲಿಸಿ, ಯಾವುದೇ ತಪ್ಪು ಇಲ್ಲದೆ ತಕ್ಷಣ ಸರಿಪಡಿಸಿಕೊಳ್ಳಿ.
ಸುಳ್ಳು ಸುದ್ದಿಗಳ ಮೇಲೆ ನಂಬಿಕೆ ಇಡಬೇಡಿ. ಅಧಿಕೃತ ಅಪ್ಡೇಟ್ಗಳನ್ನು ಮಾತ್ರ ಫಾಲೋ ಮಾಡಿ. ಹಣ ಬಂದಿದ್ದರೆ ದಯವಿಟ್ಟು ಕಾಮೆಂಟ್ನಲ್ಲಿ ಬಂತು ಎಂದು ಬರೆಯಿರಿ. ಬರದೇ ಇದ್ದಲ್ಲಿ ನಿಮ್ಮ ಜಿಲ್ಲೆಯ ಹೆಸರು ಸೇರಿಸಿ ಇಲ್ಲ ಎಂದು ಬರೆದು ಕಮೆಂಟ್ ಮಾಡಿ. ಇದರಿಂದ ಎಲ್ಲ ಮಹಿಳೆಯರಿಗೂ ನಿಜವಾದ ಸ್ಥಿತಿ ತಿಳಿಯುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.